ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಗುರಿಯ ಕೊಟ್ಟು ಸನ್ಮಾರ್ಗದಿ ನಡೆಸುವ, ಗುರಿಯ ಕೊಟ್ಟು ಸನ್ಮಾರ್ಗದಿ ನಡೆಸುವ ಗುರುವಿನ ಚರಣವ ಹಿಡಿಯೋಣ, ಗುರುವಿನ ಚರಣವ ಹಿಡಿಯೋಣ. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಗುರುಪಾದವ ನಂಬಿ ಬದುಕಿದರೆ ಗುರು ಕಾರುಣ್ಯ ದೊರಕುವುದು. ಗುರುಪಾದವ ನಂಬಿ ಬದುಕಿದರೆ ಗುರು ಕಾರುಣ್ಯ ದೊರಕುವುದು. ಗುರು ಸೇವೆಯ ಶ್ರದ್ಧೆಲಿ ಮಾಡಲು, ಗುರು ಸೇವೆಯ ಶ್ರದ್ಧೆಲಿ ಮಾಡಲು ಗುರು ಅನುಗ್ರಹ ಆಗುವುದು, ಗುರು ಅನುಗ್ರಹ ಆಗುವುದು. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಅಜ್ಞಾನದ ಕತ್ತಲ ಕಾಡಲಿ ಸಿಲುಕಿ ಅಜ್ಞಾನಿಗಳಾಗಿ ಜೀವರಿಗೆ, ಅಜ್ಞಾನದ ಕತ್ತಲ ಕಾಡಲಿ ಸಿಲುಕಿ ಅಜ್ಞಾನಿಗಳಾಗಿ ಜೀವರಿಗೆ ಸುಜ್ಞಾನದ ಬೆಳಕಲಿ ದಾರಿಯ ತೋರಿ, ಸುಜ್ಞಾನದ ಬೆಳಕಲಿ ದಾರಿಯ ತೋರಿ ಸುಜ್ಞಾನದ ಸುಧೆ ನೀಡುವರು, ಸುಜ್ಞಾನದ ಸುಧೆ ನೀಡುವರು. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಜ್ಞಾನ ಕರ್ಮ ಭಕ್ತಿ ಎಲ್ಲ ಮಾರ್ಗದಲ್ಲೂ ಜ್ಞಾನಪೂರ್ಣನ ಸೇರಬಹುದೆಂದು, ಜ್ಞಾನ ಕರ್ಮ ಭಕ್ತಿ ಎಲ್ಲ ಮಾರ್ಗದಲ್ಲೂ ಜ್ಞಾನಪೂರ್ಣನ ಸೇರಬಹುದೆಂದು ಮನದಟ್ಟು ಮಾಡಿಸಿ ಗೀತಾಚಾರ್ಯಗೆ, ಮನದಟ್ಟು ಮಾಡಿಸಿ ಗೀತಾಚಾರ್ಯಗೆ ಅನನ್ಯ ಭಕ್ತಿಯಲ್ಲಿ ನಮಿಸೋಣ, ಅನನ್ಯ ಭಕ್ತಿಯಲ್ಲಿ ನಮಿಸೋಣ. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಎಲ್ಲ ಗುರುಗಳ ಒಳಗೆ ನಿಂತಿರುವ ಎಲ್ಲ ಶಿಷ್ಯರೊಳಗೂ ಇರುವ, ಎಲ್ಲ ಗುರುಗಳ ಒಳಗೆ ನಿಂತಿರುವ ಎಲ್ಲ ಶಿಷ್ಯರೊಳಗೂ ಇರುವ ತಲ್ಲಣಿಸುವ ಮನಕ್ಕೆ ಶಾಂತಿ ಕೊಡುವ, ತಲ್ಲಣಿಸುವ ಮನಕ್ಕೆ ಶಾಂತಿ ಕೊಡುವ, ಕಲ್ಲರಳಿಸೋ ಸಿರಿ ಹರಿಗೆ ಬಾಗೋಣ, ಕಲ್ಲರಳಿಸೋ ಸಿರಿ ಹರಿಗೆ ಬಾಗೋಣ. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ, ಗುರುಗಳೆಲ್ಲರಿಗೂ ನಮಿಸೋಣ. ಗುರಿಯ ಕೊಟ್ಟು ಸನ್ಮಾರ್ಗದಿ ನಡೆಸುವ, ಗುರಿಯ ಕೊಟ್ಟು ಸನ್ಮಾರ್ಗದಿ ನಡೆಸುವ ಗುರುವಿನ ಚರಣವ ಹಿಡಿಯೋಣ, ಗುರುವಿನ ಚರಣವ ಹಿಡಿಯೋಣ. ಗುರುಪೂರ್ಣಿಮೆಯ ಶುಭ ದಿನದಂದು ಗುರುಗಳೆಲ್ಲರಿಗೂ ನಮಿಸೋಣ. ಧನ್ಯವಾದಗಳು. ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.